Hi friends, Bigg Boss ಮನೆಯಲ್ಲಿ ಸ್ಪರ್ಧಿಗಳ ಕೈಯಲ್ಲಿ ಹಾವು ಏಣಿ ಆಟ ಆಡಿಸುತ್ತಿರುವ kiccha sudeep ಅವರು. ಹಾವು ಏಣಿ ಆಟ ಅಂದರೆ ನಿಮಗೆ ಗೊತ್ತಿರುತ್ತಲ್ಲ ಫ್ರೆಂಡ್ಸ್. ಹಾವು ಅಂದರೆ ಯಾರನ್ನೋ ಒಬ್ಬರು ಗೆಲ್ತಾ ಇರ್ತಾರಲ್ಲ, ಅವ್ರನ್ನ ಹಿಂದಕ್ಕೆ ಹಾಕಿ ತಾವು ಮುಂದಕ್ಕೆ ಹೋಗೋದು. ನೆಕ್ಸ್ಟು ಏಣಿ ಅಂದರೆ ಸೋಲೋರ್ನು ನಮ್ಮ ಜೊತೆಗೆ ಕರ್ಕೊಂಡು ಅವ್ರನ್ನೂ ಗೆಲ್ಲೋ ಥರ ಮಾಡೋದು, ಅವ್ರನ್ನೂ ಪುಷ್ ಮಾಡೋದು. ನಿನ್ನಲ್ಲೂ ಕೇಪಬಿಲಿಟಿ ಇದೆ, ನೀನೇನ ಪ್ರೂವ್ ಮಾಡ್ಗ ನೀನು ಅಂತ ಅವ್ರಿಗೆ ಚಾನ್ಸ್ ಕೊಡೋದು, ಪುಷ್ ಮಾಡೋದು ಅಂತ ಹೇಳ್ಬೋದು ಏಣಿ ಅಂದರೆ. ಈ ಆಟನ ಇವತ್ತು kiccha sudeep ಅವರು Big boss ಮನೆ ಒಳಗಡೆ ಇರುವ ಸ್ಪರ್ಧಿಗಳ ಕೈಯಲ್ಲಿ ಆಡಿಸ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಅವರವ್ರ ಒಪಿನಿಯನ್ನ ಇಲ್ಲಿ ಶೇರ್ ಮಾಡ್ಕೊಂಬೋದು. ಯಾರು ಯಾವ ಥರ ಒಬ್ಬರನ್ನ ತುಳಿತಾ ಇದ್ದಾರೆ, ಯಾರು ಏಣಿ ಥರ ಒಬ್ಬರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಬೋದು ಒಳಗಡೆ ಇರೋ ಸ್ಪರ್ಧಿಗಳು. ಫ್ರೆಂಡ್ಸ್, ನಿಮ್ಮ ಪ್ರಕಾರ Big boss ಮನೆಯಲ್ಲಿ ಯಾರು ಹಾವು ಯಾರು ಏಣಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.